ಈ ಒಂದು ಪಾಪದ ಬಗ್ಗೆ ಯಾರೂ ಏಕೆ ಮಾತನಾಡಲು ಬಯಸುವುದಿಲ್ಲ? ವಿಶ್ವ ಇತಿಹಾಸದಲ್ಲಿ ಸಾಮೂಹಿಕ ವಿನಾಶದ ಶ್ರೇಷ್ಠ ಆಯುಧವೆಂದರೆ ಸೈತಾನನ ನೆಚ್ಚಿನ ರಹಸ್ಯ ಆಯುಧ. ಗಮನಿಸಿ, ಆಹಾರ. ಪ್ರಪಂಚದ ಇತಿಹಾಸದಲ್ಲಿ ಮೊಟ್ಟಮೊದಲ ಪ್ರಲೋಭನೆಯು ಆಹಾರದ ಪ್ರಲೋಭನೆಯಾಗಿದೆ. ಮೆಸ್ಸಾಯನ ಮೊದಲ ಪ್ರಲೋಭನೆಯು ಆಹಾರ ಪ್ರಲೋಭನೆಯಾಗಿದೆ. ಇಸ್ರಾಯೇಲ್ ಮಕ್ಕಳು ಈಜಿಪ್ಟಿಗೆ ವಲಸೆ ಹೋಗಿ 400 ವರ್ಷಗಳ ಕಾಲ ಗುಲಾಮರಾಗಿದ್ದರು, ಏಕೆಂದರೆ ಅವರು ಆಹಾರವನ್ನು ಹುಡುಕುತ್ತಿದ್ದರು. ಏಸಾವನು ತನ್ನ ಜನ್ಮಸಿದ್ಧ ಹಕ್ಕನ್ನು ಯಾಕೋಬನಿಗೆ ಆಹಾರಕ್ಕಾಗಿ ಮಾರಿದನು. ಒಂದು ತುತ್ತು ಅನ್ನಕ್ಕಾಗಿ ಅವನು ತನ್ನ ಜನ್ಮಸಿದ್ಧ ಹಕ್ಕನ್ನು ಮಾರಿದನು ಎಂದು ಪವಿತ್ರ ಗ್ರಂಥವು ಹೇಳುತ್ತದೆ. ನವೋಮಿ ಮತ್ತು ಎಲಿಮೆಲೆಕನು ಆಹಾರಕ್ಕಾಗಿ ಮೋವಾಬಿಗೆ ವಲಸೆ ಹೋದರು. ಬಹುಶಃ ಅದಕ್ಕಾಗಿಯೇ ಹೊಸ ಒಡಂಬಡಿಕೆಯಲ್ಲಿ ಹೇಳುತ್ತದೆ, ಆದ್ದರಿಂದ ನೀವು ತಿನ್ನಿರಿ ಅಥವಾ ಕುಡಿಯಿರಿ ಅಥವಾ ನೀವು ಏನು ಮಾಡಿದರೂ ಅವೆಲ್ಲವನ್ನೂ ದೇವರ ಮಹಿಮೆಗಾಗಿ ಮಾಡಿರಿ. ಹೆಚ್ಚಿನ ಜನರು ತಮ್ಮ ಸಮಾಧಿಗಳನ್ನು ಚಾಕು ಮತ್ತು ಫೋರ್ಕ್ನಿಂದ ಅಗೆದುಕೊಳ್ಳುತ್ತಿದ್ದಾರೆ. ಆರೋಗ್ಯ, ಅದನ್ನು ಬಳಸಿಕೊಳ್ಳಿರಿ, ಇಲ್ಲದಿದ್ದರೆ ನೀವು ಅದನ್ನು ಕಳೆದುಕೊಳ್ಳುವಿರಿ. ನೀವು ಡ್ರಗ್ಸ್ ಬಗ್ಗೆ ಕೇಳುತ್ತೀರಿ, ಆಲ್ಕೋಹಾಲ್ ಬಗ್ಗೆ ಕೇಳುತ್ತೀರಿ, ಆದರೆ ಹೊಟ್ಟೆಬಾಕತನವನ್ನು ಏಕೆ ಬಿಡಲಾಗಿದೆ?